ಇಂದು ದಿನಾಂಕ 13-6-2024 ಗುರುವಾರದಂದು ಗಂಗಾವತಿಯ ಕೊಪ್ಪಳ ರಸ್ತೆಗೆ ಹೊಂದಿಕೊಂಡಿರುವ ಎನ್ಎ ಆದ ಭೂಮಿ ಸರ್ವೆ ನಂಬರ್ 28/3ರಲ್ಲಿ ಪಾನಘಂಟಿ ರಾಮಚಂದ್ರಪ್ಪ ಮತ್ತು ಪಾನಘಂಟಿ ಪಂಪಣ್ಣ ಇವರ ಮಕ್ಕಳು ಸೊಸೆಯಂದಿರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಪಾನಘಂಟಿ ವೆಂಕಣ್ಣನವರ ಮಕ್ಕಳು ಈ ಎನ್ಎ ಆದ ಲೇಔಟ್ ಆದ ಭೂಮಿಯಲ್ಲಿ ಮೋಸದಿಂದ ಅನ್ಯಾಯದಿಂದ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಪೋಡಿ ಕಾರ್ಯವನ್ನ ಮಾಡಿಸಿಕೊಂಡಿದ್ದರು. ನಾವುಗಳು ಈ ಪೋಡಿ ಕಾರ್ಯದ ವಿರುದ್ಧ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಡಿಡಿಎಲ್ಆರ್ ಅಂಡ್ ಎಸಿಗೆ ಅಪೀಲು ಸಲ್ಲಿಸಿ ಧಾರವಾಡ ಉಚ್ಚ ನ್ಯಾಯಾಲಯದಿಂದ ನಿರ್ದೇಶನ ಮಾಡಿಸಿ ಪೋಡಿ ಕಾರ್ಯವನ್ನ ರದ್ದುಗೊಳಿಸಿರುತ್ತೇವೆ. ಕಾರಣ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪಾನಘಂಟಿ ವೆಂಕಣ್ಣನವರ ಮಕ್ಕಳು ಈ ಭೂಮಿಗೆ ಸಂಬಂಧಿಸಿದಂತೆ ವ್ಯವಹಾರ ಮಾಡಲು ಬಂದಾಗ ಮಾರಾಟ ಮಾಡಲು ಎಚ್ಚರದಿಂದಿರಲು ವಿನಂತಿಸಿಕೊಳ್ಳುತ್ತೇವೆ. ಇದರ ಮೇಲಾಗಿಯೂ ಕೂಡ ಯಾವುದಾದರೂ ವ್ಯವಹಾರ ಮಾಡಿದ್ದಲ್ಲಿ ನಾವುಗಳು ಜವಾಬ್ದಾರಿಗಳಾಗಿರುವುದಿಲ್ಲ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗರು ಪಿ ರಾಮಚಂದ್ರಪ್ಪ ಮಕ್ಕಳು ಮತ್ತು ಪಂಪಣ್ಣ ಮಕ್ಕಳು.
ರಮಣ ಗೋವಿಂದ. ಲಕ್ಷ್ಮೀ ನರಸಿಂಹಸ್ವಾಮಿ ಗೋವಿಂದ.